ಹೊಸನಗರ ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಹಾಗೂ ಇನ್ನಿತರ ವಿದ್ಯಾರ್ಥಿಗಳಿಗಾಗಿ ಸರ್ಕಾರದಿಂದ ದೊರಕುವ ವಿದ್ಯಾರ್ಥಿ ವೇತನ ಹಾಗೂ ಇನ್ನಿತರ ಸೌಲಭ್ಯಗಳ ಕುರಿತು ಇಂದು ಒಂದು ದಿನದ ಕಾರ್ಯಾಗಾರ ಯಶಸ್ವಿಯಾಗಿ ನಡೆಯಿತು. ಕಾಲೇಜಿನ ಕುವೆಂಪು ಸಭಾಂಗಣದಲ್ಲಿ ನಡೆದ ಈ ಕಾರ್ಯಾಗಾರ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಕೆ ಉಮೇಶ್ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವಾದ ಇಂದು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಾಗಾರಕ್ಕೆ ಚಾಲನೆ ನೀಡಲಾಯಿತು.
ಅದು ನಮ್ಮ ಹಕ್ಕು. ಯಾವುದು ನಾವು ವಿದ್ಯಾರ್ಥಿ ವೇತನವನ್ನು ಪಡ್ಕೊಳ್ಳುವಂಥದ್ದು ನಮ್ಮೆಲ್ಲರ ಹಕ್ಕು. ಬಹುಶಃ ಈ ಹಕ್ಕಿಂದ ಯಾರೊಬ್ಬರು ಕೂಡ ವಂಚಿತರಾಗಬಾರ್ದು. ಯಾರೆಲ್ಲ ಆ ಒಂದು ಅರ್ಹತೆಯನ್ನು ಹೊಂದಿರ್ತಾರೆ, ಅವರು ಹೇಳುವಂತಹ ವಾರ್ಷಿಕ ಆದಾಯದ ಮಿತಿ ಇರ್ಬೋದು, ಕ್ವಾಲಿಫಿಕೇಶನ್ ಅದು ಎಷ್ಟು ಪರ್ಸೆಂಟ್ NSP ಆಗಿರ್ಬೋದು, SSP ಆಗಿರ್ಬೋದು, ನಮ್ಮ ಅರ್ಹತೆ ಇದ್ದೂ ಕೂಡ ನಾವು ಸರಿಯಾದ ರೀತಿಯಲ್ಲಿ ಅರ್ಜಿಗಳನ್ನ ನಾವು ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಆಮೇಲೆ ಇದೆಲ್ಲವೂ ಇವತ್ತು ಮೊದಲು ಹೇಗೆ ಆಗ್ತಿತ್ತು ಅಂತ ಹೇಳಿದ್ರೆ, ಆಫ್ಲೈನ್ ಅಲ್ಲಿ ಅರ್ಜಿಗಳನ್ನ ಹಾಕ್ತಾ ಇತ್ತು, ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಆಗ್ತಾ ಇತ್ತು, ಆಗಿದೆ ಇಲ್ಲ ಅನ್ನೋದು ಇಲಾಖೆಯಿಂದ ಗೊತ್ತಾಗ್ತಾ ಇತ್ತು, ನಮಗೆ ಗೊತ್ತಾಗ್ತಾ ಇತ್ತು. ಆನ್ಲೈನ್ ಪ್ರೋಸೆಸ್ ಆಗಿದ್ರಿಂದ ರವಿಕುಮಾರ್ ಸರ್ ಹೇಳಿದ ಹಾಗೆ ನೀವೆಲ್ಲಾದ್ರೂ ಅಪ್ಲೈ ಮಾಡುವ ಹೊತ್ತಲ್ಲಿ ಯಾವುದಾದ್ರು ಒಂದು ತಾಂತ್ರಿಕತೆಯ ನ್ಯೂನ್ಯತೆ ಆಯಿತು ಅಂತ ಹೇಳಿದ್ರೆ ಬಹುಶಃ ನಿಮಗೆ ಸ್ಕಾಲರ್ಶಿಪ್ ಬರೋದೇ ಇಲ್ಲ, ಬರೋದೇ ಇಲ್ಲ. ಎಲ್ಲಿವರೆಗೂ ಅಂತ ಹೇಳಿದ್ರೆ ನಿಮ್ಮ ಅಕೌಂಟ್ ಅನ್ನ, ನಿಮ್ಮ ಸ್ಟೂಡೆಂಟ್ ಐಡಿಯನ್ನ ಹಾಕೊಂಡು ನೀವು ಅದನ್ನ ಟ್ರೇಸ್ ಔಟ್ ಮಾಡದ ಹೊರತು ನಮ್ಮ ಖಾತೆಗೆ ಏನು ವಿದ್ಯಾರ್ಥಿ ವೇತನ ಬಂದಿದೆಯೋ ಅಥವಾ ಮಂಜೂರಾಗಿದೆಯೋ ಇಲ್ಲವೇ, ಖಾತೆಗೆ ಬಂದಿದೆಯೋ ಇಲ್ಲವೇ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ it needs technical requirement. ಆ ಕಾರಣಕ್ಕಾಗಿ ಯಾರೊಬ್ರು ಕೂಡ ಇವತ್ತು ಬಂದಂತ ಅಧಿಕಾರಿಗಳ ಸಂಪನ್ಮೂಲ ವ್ಯಕ್ತಿಗಳು ಕೊಡುವಂತ ಮಾಹಿತಿಗಳೇನಿದ್ದಾವಲ್ಲ ಅವುಗಳನ್ನ ಗಮನವಿಟ್ಟು ಕೇಳಬೇಕಾಗುತ್ತೆ.
ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕಿ ಶ್ರೀಮತಿ ಗೀತಾ, ಹಿಂದುಳಿದ ವರ್ಗದ ಇಲಾಖೆಯ ಕಲ್ಯಾಣ ಅಧಿಕಾರಿ HR Raghavendra, ಕಾರ್ಮಿಕ ಕಲ್ಯಾಣ ಇಲಾಖೆಯ ಪ್ರಮೋದ್ ರವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ದೊರಕುವ ವಿದ್ಯಾರ್ಥಿ ವೇತನ ಹಾಗೂ ಇನ್ನಿತರ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಈ ಕಾರ್ಯಾಗಾರದಲ್ಲಿ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿ ಎನ್ ಪ್ರದೀಪ್ ಕುಮಾರ್, ದೊಡ್ಡಯ್ಯ, ಶ್ರೀಮತಿ ಬಿಎನ್ ಶಾಲಿನಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಕುಮಾರಿ ನಿಖಿತಾ ಪ್ರಾರ್ಥಿಸಿದರು. ಶ್ರೀಮತಿ ಪ್ರತಿಮಾ ಸ್ವಾಗತಿಸಿದರು. ಕಾರ್ಯಕ್ರಮ ಅಧಿಕಾರಿ ರವಿಕುಮಾರ್ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕುಮಾರಿ ಸಂಗೀತ ಕಾರ್ಯಕ್ರಮ ನಿರೂಪಿಸಿದರು. ದೊಡ್ಡಯ್ಯ ವಂದಿಸಿದರು.
ಲಾಸ್ಟ್ ಇಯರ್ ತಗೊಂಡಿದ್ದಾರೆ, ಈಗ ಸೆಕೆಂಡ್ ಇಯರ್ ಆಗ್ಬೇಕು, ಅದು ರಿನ್ಯೂವಲ್ ಆಗ್ಬೇಕಷ್ಟೇ. ನೀವೇನ್ ಮಾಡ್ಬೇಕು ಅಂದ್ರೆ, ನೀವು ಆಮೇಲೆ ಸೈಬರ್ ಸೆಂಟರ್ಗೆ ಹೋಗಿ ಸ್ಟೂಡೆಂಟ್ ಲಾಗಿನ್ ಅಲ್ಲೇ ನೀವು ಹೋಗ್ಬಿಟ್ಟು ನಿಮ್ದು ರಿಜಿಸ್ಟರ್ ನಂಬರ್ ಇರುತ್ತಲ್ವಾ, 13 ಡಿಜಿಟ್ ನಂಬರ್ ಇರುತ್ತೆ, ಅದು ಬೇಕು. ನಿಮ್ದು ಫೋನ್ ನಂಬರ್ ಬೇಕಾಗತ್ತೆ. ನಿಮ್ ಫೋನ್ ನಂಬರ್ಗೆ ಇದು ಪಾಸ್ವರ್ಡ್ ಪರ್ಸನ್ ನಿಮ್ದು OTP ಬರುತ್ತೆ. OTP ಹಾಕಿದ ತಕ್ಷಣ ಅದು ಸ್ಕಾಲರ್ಶಿಪ್ಗೆ ಅದು ಏನ್ ಅಪ್ಲೈ ಮಾಡ್ಬೇಕು ಅದನ್ನೆಲ್ಲ ನೀವು ಅಪ್ಲೈ ಮಾಡ್ಬಿಟ್ಟು ಎಲ್ಲ ಸ್ಕ್ಯಾನ್ ಮಾಡ್ಬಿಟ್ಟು ಎಲ್ಲ ರೆಕಾರ್ಡ್ಸ್ ಎಲ್ಲ ತಗೊಂಡು ಸಪೋರ್ಟ್ ಡಾಕ್ಯುಮೆಂಟ್ ತಗೊಂಡು ನಿಮ್ ಪ್ರಿನ್ಸಿಪಾಲ್ ತಗೊಂಡು ಕೊಡ್ಬೇಕು. ಯಾಕಂದ್ರೆ ಅವರಿಗೆ ಗೊತ್ತಾಗಲ್ಲ ನೀವು ಸ್ಕಾಲರ್ಶಿಪ್ ಅಪ್ಲೈ ಮಾಡಿದ್ರೆ ಅಂತ ನಮ್ಗೆ ಅವ್ರಿಗೂ ಗೊತ್ತಿರಲ್ಲ. ನೀವೊಂದು ಅಕ್ನಾಲಜ್ಮೆಂಟ್ ಇಟ್ಕೋಬೇಕು, ಸರಿ ಒಂದೇ ಆ ಕಾಲೇಜಿನ ಒಂದು ಕೊಡ್ಬೇಕು. ಪ್ರಕಾರ ಇದು ಡಿಗ್ರಿ ನಮಗೆ ಇಲ್ಲಿ ಗ್ರೂಪ್ 3 ಬರುತ್ತೆ. ಸೆಕೆಂಡ್ ಗ್ರೂಪ್ ಅಲ್ಲಿ PUC ITI ಬರುತ್ತೆ. ಈ ಡಿಗ್ರಿ ಕೋರ್ಸ್ ಅಲ್ಲಿ ಎಲ್ಲರಿಗೂ ಸೇಮ್ ನಿಮ್ಗೆ ಸ್ಕಾಲರ್ಶಿಪ್ ನೀಡಲಾಗತ್ತೆ. ನಾವು ನಿಮಗೆ ನೀಡೋದು 10 ತಿಂಗಳಿಗೆ ಮಾತ್ರ ಸ್ಯಾಂಕ್ಷನ್ ಮಾಡ್ತೀವಿ. ಅದ್ರಲ್ಲಿ ಫೀಸು ಇದು ನಿಮ್ಮ ಕಾಲೇಜ್ ಪ್ರಿನ್ಸಿಪಾಲ್ ಅಕೌಂಟಿಗೆ ಹೋಗುತ್ತೆ, ಉಳಿದಿದ್ದು ನಿಮ್ಮ ಅಕೌಂಟಿಗೆ ಬರುತ್ತೆ. ಇನ್ನು ಹಾಸ್ಟೆಲ್ ಆದ್ರೆ ಹಾಸ್ಟೆಲ್ ಅದು ನಿಮಗೆ ಏನ್ ಬರುತ್ತಲ್ಲ, ಹಾಸ್ಟೆಲ್ ಇವರಾದ್ರೆ ಮೇಂಟೈನ್ ಇದು ದುಡ್ಡು ಮಗು ಅಕೌಂಟಿಗೆ ಹೋಗುತ್ತೆ. ಇನ್ನು ಫೀಸ್ ಏನ್ ಕಟ್ಟಿರ್ತೀರಲ್ಲ ಅದು ಕಾಲೇಜ್ ಪ್ರಿನ್ಸಿಪಾಲ್ ಅಕೌಂಟಿಗೆ ಹೋಗುತ್ತೆ. ಈ ನವೀನ ವಿದ್ಯಾರ್ಥಿಗಳು ಮಾಡ್ಬೇಕಂದ್ರೆ ಫಸ್ಟ್ ಅವ್ರು ಏನೇನ್ ದಾಖಲಾತಿ ಬೇಕು, ಅದಕ್ಕೆ ಏನೇನ್ ದಾಖಲಾತಿ ಬೇಕು? ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮ್ದು life long, SC ST certificate life long ಇರುತ್ತೆ, ಏನ್ ತೊಂದರೆ ಇಲ್ಲ ಅದರಲ್ಲಿ. ಇನ್ನು ಇನ್ಕಮ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಅಂದ್ರೆ ಅದು 5 ವರ್ಷ ವ್ಯಾಲಿಡ್ ಇರ್ಬೇಕು. ಈಗ ಇನ್ಕಮ್ ಲಿಮಿಟ್ ಮಾಡಿದ್ದಾರೆ 2.5 ಲಕ್ಷ ಇನ್ಕಮ್, 2.5 ಒಳಗೆ ಇದ್ದರೂ ಇದಕ್ಕೆ ನೀವು ಅಪ್ಲೈ ಮಾಡಕ್ಕೆ ಅವಕಾಶ ಇರುತ್ತೆ. ಈಗ ಅಕಸ್ಮಾತ್ ಈಗ ಗೌರ್ಮೆಂಟ್ ಆಪ್ಷನ್ ಇರ್ತಾರೆ, ಗೌರ್ಮೆಂಟ್ ಆಪ್ಷನ್ ಇದ್ರೆ ಸಹಿತ ಅದು ಇನ್ಕಮ್ ಲಿಮಿಟ್ 2.5 ಲಕ್ಷ ಇರ್ಬೇಕು. ಅದಕ್ಕಿಂತ 1 ರೂಪಾಯಿ ಜಾಸ್ತಿ ಇದ್ರೆ ನಿಮಗೆ ಆನ್ಲೈನ್ ಅಲ್ಲಿ ಅರ್ಜಿ ತಗೊಳಕ್ ಬರಲ್ಲ. ಜೊತೆಗೆ ನಿಮ್ದು ಆಧಾರ್ ಎಲ್ಲದನ್ನು ಆಧಾರ್ ಕಾರ್ಡ್ ಇರುತ್ತೆ, ಅದು ಆಧಾರ್ ಕಾರ್ಡು ಮತ್ತೆ ಬ್ಯಾಂಕ್ ಪಾಸ್ಬುಕ್ ಇರ್ಬೇಕು. ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ನಿಮ್ದು ಆಧಾರ್ ಹೆಸರು ಎಲ್ಲ ಮ್ಯಾಚ್ ಇರ್ಬೇಕು. ಒಂದು ಸ್ಪೆಲ್ಲಿಂಗು ತಪ್ಪಿದ್ರೆ ನಿಮ್ಗೆ ಶಾಂಕ್ಷನ್ ಆಗಲ್ಲ. ಯಾಕಂದ್ರೆ ನಿಮಗೆ ಈಗ ಆಲ್ರೆಡಿ ತುಂಬಾ ಜನಕ್ಕೆ ಆಗಿರುತ್ತೆ, ನಿಮ್ಗೆ ಅದು ಗೊತ್ತಿರಲ್ಲ. ನೀವೇ ಸ್ಟೇಟಸ್ ಅದನ್ನ ಚೆಕ್ ಮಾಡ್ಬೋದು. ಈಗ ನೀವು ಪಾಸ್ಬುಕ್ ತಗೊಂಡು ಹೋಗಿ ಆಧಾರ್ ಲಿಂಕು ಎಲ್ಲ, ಆಧಾರ್ ಸೀಡಿಂಗು, ಆಧಾರ್ ಮ್ಯಾಪಿಂಗು ಎಲ್ಲ ಬ್ಯಾಂಕ್ ಅಲ್ಲಿ ಮಾಡಿಸ್ಬೇಕು. ಕರೆಕ್ಟ್ ಆಗಿ ಮಾಡಿಸಿದ್ರೆ ನಿಮಗೆ ಕರೆಕ್ಟ್ ಆಗಿ ಸ್ಕಾಲರ್ಶಿಪ್ ಬರುತ್ತೆ.
ಆಮೇಲೆ ನಿಮ್ ಮೊಬೈಲ್ ನಂಬರ್ನ ನೀವು ಪದೇ ಪದೇ ಚೇಂಜ್ ಮಾಡಬಾರ್ದು. ಈಗೆಲ್ಲ ಆನ್ಲೈನ್ ಆದ್ರಿಂದ ಅದು ಪಾಸ್ವರ್ಡ್ ಎಲ್ಲ ಕೇಳುತ್ತೆ. ಆ ಪಾಸ್ವರ್ಡ್ ಅದಿತ್ತು ಯಾಕಂದ್ರೆ 4 ಡಿಜಿಟ್ ನಂಬರ್ ಬರುತ್ತೆ, ನೀವು ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತಲ್ವಾ, ಆ ನಂಬರ್ ಮತ್ತೆ ಪಾಸ್ವರ್ಡ್ ಕೊಟ್ರೆ ನಿಮಗೆ ನೆಕ್ಸ್ಟ್ ರಿನ್ಯೂವಲ್ ಮಾಡ್ಸಕ್ಕೆ ಅನುಕೂಲ. ಪದೇ ಪದೇ ಚೇಂಜ್ ಮಾಡ್ಸೋಕೆ ನಿಮ್ಗೆ ಪ್ರಾಬ್ಲಮ್. ನಿಮ್ಮ ನಂಬರ್ ಚೇಂಜ್ ಮಾಡೋದಾದ್ರೆ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ಗೆ ಬರಬೇಕು. SC ST ಆದ್ರೆ ನಮ್ಮ ಡಿಪಾರ್ಟ್ಮೆಂಟ್ಗೆ, OBC ಆದ್ರೆ OBC ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಾಗತ್ತೆ. ಇದಾಗಿರ್ಬೇಕು. ನೀವು ಅಪ್ಲೈ ಮಾಡ್ತೀರಲ್ಲ ಸ್ಟೆಪ್ ನಿಮ್ಗೆ ಗೊತ್ತಿರುತ್ತೆ ಅಪ್ಲೈ ಮಾಡಬೇಕಾದ್ರೆ. ಅದು ಆಗಿಲ್ಲ ಅಂದ್ರೆ ಮತ್ತೆ ನೀವು ಫುಡ್ ಆಫೀಸಿಗೆ ಹೋಗಿ KYC ಮಾಡಿಸ್ಬೇಕು. ಅದಾದ್ಮೇಲೆ ನೀವು ಅಪ್ಲೈ ಮಾಡಿದ್ರೆ ಸ್ಕಾಲರ್ಶಿಪ್ ಬಿಡುತ್ತೆ. ನಮ್ಮ ಡಿಪಾರ್ಟ್ಮೆಂಟ್ ಇಂದ ಈಗ ಈ ವರ್ಷದ್ದು ಕಾಲ್ ಮಾಡಿದ್ದಾರೆ. ಯಾರು ಇದ್ದೀರೋ ಅರ್ಹತೆ ಇದ್ದೀರೋ ಅವರೆಲ್ಲ ಹಾಕ್ಬಿಡಿ. ಯಾರು ಹಾಕಿಲ್ಲದೆ ಇನ್ನು PUCನೂ ನೀವು ತಗೊಂಡಿರೋರು ಈಗ ಅವಕಾಶ ಇದೆ ನಿಮಗೆ, ಈಗಲೂ ಹಾಕ್ಬೋದು. ಈಗ ಕಾಲ್ ಮಾಡಿದರೆ ನೋಡಿ, ನಮ್ಮ ಡಿಪಾರ್ಟ್ಮೆಂಟ್ ಗೊತ್ತಾಗಿಲ್ಲ ಅಂದ್ರೆ ನಮ್ಮ ಆಫೀಸಿಗೆ ಬಂದು ವಿಚಾರಿಸಿ, ನಾವು ಹೇಳ್ತೀವಿ ಹೇಗೆ ಹಾಕ್ಬೇಕು ಅಂತ.
ಮುಂಚೆ ನಿಮ್ಮ ಸೈಬರ್ ಸೆಂಟರ್ಗಳಲ್ಲಿ ನೀವು ಅಪ್ಲೈ ಮಾಡಿದ್ಮೇಲೆ ನೀವು ಒಂದ್ಸರಿ ವೆರಿಫೈ ಮಾಡಿದ್ಮೇಲೆ ಸಬ್ಮಿಷನ್ ಕೊಡಿ. ಆಮೇಲೆ ಇನ್ನೊಂದು ತಪ್ಪು ಏನಾಗ್ತಾ ಇದೆ ಅಲ್ಲಿ ಅಂದ್ರೆ, ನೀವು ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇನ್ನು ಒಂದ್ ತಿಂಗಳು 2 ತಿಂಗಳು ಮುಗಿಯಕ್ ಬಂದಿರುತ್ತೆ, ಅಲ್ಲಿವರೆಗೂ ನೀವು ನೋಡ್ಕೊಂಡಿರೋದಿಲ್ಲ. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನಾಗುತ್ತೆ, ಬಾರ್ ಆಗ್ಬಿಡುತ್ತೆ. ಆ ಟೈಮಲ್ಲಿ ಹೋಗಿ ಇನ್ಕಮ್ ಸರ್ಟಿಫಿಕೇಟ್ ನ ಅಪ್ಲೈ, ಕ್ಯಾಸ್ಟ್ ಸರ್ಟಿಫಿಕೇಟ್ ನ ಅಪ್ಲೈ ಮಾಡಕ್ ಹೋಗ್ತೀರಾ. ಆ ಟೈಮಲ್ಲಿ ಅಪ್ಲಿಕೇಶನ್ ಹಾಕೋ ಡೇಟ್ ಮುಗಿದೋಗುತ್ತೆ, ನಿಮಗೆ ಸಿಗ್ಬೇಕಾದಂತಹ ಸವಲತ್ತು ಸಹ ಹೊರಟೋಗ್ತದೆ. ಹಾಗಾಗಿ ತಾವು ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಏನಿದೆ ಅದನ್ನ ಮೊದಲು ನೀವು ನೋಡ್ಕೊಳ್ಳಿ, ಅವಧಿ ಮೀರಿದೆಯಾ, ಹತ್ರದಲ್ಲಿ ಇದೆಯಾ ಅನ್ನೋದನ್ನ ಒಂದ್ಸರಿ ಕ್ರಾಸ್ ಮಾಡ್ಕೊಳ್ಳಿ. ಮತ್ತೆ ಆ ಮೇಡಮ್ ಹೇಳೋದಂಗೆ ಆಧಾರ್ ಕಾರ್ಡ್ ಅನ್ನ ಮಸ್ಟ್ ಅಂಡ್ should ನೀವು ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡ್ತೀವಿ. ಅದು ಲಿಂಕ್ ಆಗಿಲ್ಲ ಅಂದ್ರೆ ಪೋಸ್ಟ್ ಆಫೀಸಿಗೆ ಹೋಗಿ ಅರ್ಧ ಗಂಟೆ 1 ಗಂಟೆ ಒಳಗಡೆ ನಿಮಗೆ ಪೋಸ್ಟ್ ಅಕೌಂಟ್ ಅನ್ನು ಓಪನ್ ಮಾಡ್ಕೊಡ್ತಾರೆ. ಹೇಗಾಗಿದೆ ಸರ್ ಅಂದ್ರೆ 2021ರಿಂದ 23, 24, ಮೊನ್ನೆ 22, 23, 3 ವರ್ಷದಲ್ಲಿ ಎಷ್ಟೋ ಜನ ನಮ್ಮಿಂದ ಫೋನ್ ಬಂದಿದೆ, ಇಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಿಲ್ಲ, ಲಿಂಕ್ ಮಾಡ್ತಿ ನಿಮಗೆ ಅಮೌಂಟ್ ಬರ್ತಾ ಇದೆ ಅಂತ ಹೇಳಿ 3 ವರ್ಷದ ಈಗ ಲಿಂಕ್ ಮಾಡಿ ಅಮೌಂಟ್ ಆಗ್ತಾ ಇದೆ ಸರ್. ಈ ಪರಿಸ್ಥಿತಿ ಇದೆ. ಹಾಗಾಗಿ ತಾವು ದಯವಿಟ್ಟು ನಿಮ್ಮ ದಾಖಲೆಗಳನ್ನ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನ್ ದಾಖಲೆಗಳಿದಾವೆ ಅದನ್ನೆಲ್ಲ ಮೊದಲು ನೀಟಾಗಿ ಜೋಡಿಸ್ಕೊಳ್ಳಿ. ರೆಸಿಪ್ಟ್ಸ್ ಇರ್ಬೋದು, ನಿಮ್ಮ ಅಂಕಪಟ್ಟಿ ಇರ್ಬೋದು, ಇನ್ಕಮ್ ಅಂಡ್ ಕ್ಯಾಶ್ ಇರ್ಬೋದು, ಬ್ಯಾಂಕ್ ಡೀಟೇಲ್ಸ್ ಇರ್ಬೋದು, ಎಲ್ಲದನ್ನು ಹಾಕಿ ಅಪ್ಲೈ ಮಾಡಿ. ನಮ್ಮಲ್ಲೂ ಈಗ ಅಪ್ಲಿಕೇಶನ್ಸ್ ಬಿಟ್ಟಿದ್ದಾರೆ, 10ನೇ ತಾರೀಕಿಗೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ. ಅದು ಮತ್ತೆ ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ, ಪ್ರೋಸೆಸ್ ವೈಸ್ ಅದನ್ನ ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ. 10ನೇ ತಾರೀಕು ಈಗ ಸದ್ಯಕ್ಕೆ ನಿಮಗೆ ಆ ಡೇಟ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಬಲ್ ಆಗಿರುವಂತ ಎಲ್ಲಾ ವಿದ್ಯಾರ್ಥಿಗಳು ಇದನ್ನ ಅಪ್ಲಿಕೇಶನ್ ಹಾಕಿ ಇದು ಪ್ರಯೋಜನ ಪಡ್ಕೊಳ್ಳಿ. ನಿಮ್ಗೆ ಸಿಗುವಂತಹ ಏನು ಶುಲ್ಕ ಏನಿದೆ ಅದು ಸರ್ಕಾರಿ ಕಾಲೇಜಿಗೆ ನಿಗದಿಪಡಿಸುವ ದರ ಏನಿದೆ ಆ ದರದಲ್ಲಿ ನಿಮಗೆ ಮಂಜೂರಾಗ್ತದೆ. ಅದು ಬಿಟ್ಟು ಪೋಸ್ಟ್ ಮೆಟ್ರಿಕ್ ಸ್ಕಾಲರ್ಶಿಪ್ ಏನಿದೆ ಅದು ನಿಮಗೆ 2100 ರೂಪಾಯಿವರೆಗೂ ನಿಮಗೆ ಸಿಗುವಂತದ್ದು, ಮೆರಿಟ್ ಮೇಲೆ ಸಿಗ್ತದೆ. ವಿದ್ಯಾಸಿರಿ ಅಮೌಂಟ್ ಏನಿದೆ ಅದು ಪ್ರತಿ ಮಂತ್ 1,500 ರೂಪಾಯಿ ಹಾಗೆ ಕೊಡ್ತಾರೆ. ಅದು ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿ ಹಾಸ್ಟೆಲ್ ಸಿಗದೇ ಇರುವಂತ ವಿದ್ಯಾರ್ಥಿಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಅದು ನೆಕ್ಸ್ಟ್ ಮತ್ತೆ ಮೆರಿಟ್ ಮೇಲೆ ಇನ್ನು ಉಳಿದ ವಿದ್ಯಾರ್ಥಿಗಳಿಗೆ ಬಜೆಟ್ ಏನು ಅಲೋಕೇಟ್ ಮಾಡ್ತದೆ ಸರ್ಕಾರದಿಂದ ಅದರ ಮೇಲೆ ನಿಮಗೆ ಸಿಗ್ತದೆ.
ಕಟ್ ಆಫ್ ಪರ್ಸೆಂಟ್ ಇರುತ್ತೆ, ಅದನ್ನು ನೀವು ಅವಕಾಶಗಳನ್ನ ಉಪಯೋಗಿಸ್ಕೋಬೇಕಾಗ್ತದೆ. ಆಮೇಲೆ ಇನ್ನೊಂದು ನಮ್ಮಲ್ಲಿ ಏನಾಗ್ತದೆ, ನೀವು ಫೈನಲ್ ಇಯರ್ ಡಿಗ್ರಿ ಏನ್ ಮುಗಿಸ್ಕೊಂತ ಇದ್ದೀರಾ ಅವರಿಗೆ ನಮ್ಮಲ್ಲಿ ಒಂದು ಪ್ರತಿಷ್ಠಿತ ಖಾಸಗಿ ಸಂಸ್ಥೆಗಳಿಂದ ನಿಮಗೆ IAS, KAS, banking ಇಂತಹ ಹಲವು ತರಬೇತಿಗಳಿಗೆ ನಿಮಗೆ ಉಚಿತವಾಗಿ ಒಂದು ಟ್ರೈನಿಂಗ್ ಕೊಡ್ತಾರೆ. ನಮ್ಮ ಇಲಾಖೆಯಿಂದ ನಿಮಗೆ ಉಚಿತವಾಗಿ ಟ್ರೈನಿಂಗ್ ಕೊಟ್ಟು ನಿಮಗೆ ಭತ್ಯೆ ಸಹ ಕೊಡ್ತಾರೆ. ಅದು ಎಲ್ಲಿ ಡೆಲ್ಲಿ ಇರ್ಬೋದು, Bengaluru ಇರ್ಬೋದು, ಆಮೇಲೆ ಹೈದರಾಬಾದ್, ಇಂಥ ಮೂರು ಅಂತ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ನಿಮಗೆ IAS, KAS, banking ತರಬೇತಿಗಳನ್ನ ಕೊಡ್ತಾರೆ, ಮತ್ತೆ ತರಬೇತಿ ಭತ್ಯೆ ಸಹ ಕೊಡ್ತಾರೆ. ಹಾಗಾಗಿ ನೀವು ನಮ್ಮ ವೆಬ್ಸೈಟ್ ಏನಿದೆ backwardclass.kr.nic.in ಅಂತ ಏನು ವೆಬ್ಸೈಟ್ ಇದೆ, ಆ ವೆಬ್ಸೈಟ್ ತಾವು ವಿಸಿಟ್ ಮಾಡಿ ಆಗಾಗ ಅದನ್ನ ಪರಿಶೀಲಿಸ್ತಾ ಇದ್ರೆ ನಮ್ಮ ಇಲಾಖಾ ಕಾರ್ಯಕ್ರಮಗಳು ಬಹುತೇಕ ಹಿಂದುಳಿದ ವರ್ಗಗಳ ಮತ್ತು ಸ್ವಲ್ಪ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಮುಂದಿನ ಜೀವನ ರೂಪಿಸ್ಕೊಳ್ಳೋಕೆ ಬಹಳ ಉತ್ತಮವಾಗಿ ಇರುವಂತಹ ಕಾರ್ಯಕ್ರಮಗಳನ್ನ ಇಲಾಖೆ ವತಿಯಿಂದ ರೂಪಿಸಿದ್ದಾರೆ. ಹಾಗಾಗಿ ಮೊಬೈಲ್ ಅನ್ನ ಎಷ್ಟು ನೋಡ್ತೀರೋ ಅದರಲ್ಲಿ ಒಂದು 10 ನಿಮಿಷ ನಮ್ಮ ಇಲಾಖೆ ವೆಬ್ಸೈಟ್ ನೋಡೋದಕ್ಕೆ ನೀವೇನಾದ್ರು ಗಮನ ಹರಿಸಿದ್ರೆ, ನೀವು ಮೊಬೈಲ್ ನೋಡಿ ಹಾಳಾಗೋದಕ್ಕಿಂತ ಇಲಾಖೆ ವೆಬ್ಸೈಟ್ 10 ನಿಮಿಷ ನೋಡಿದ್ರೆ ನಿಮ್ ಜೀವನ ರೂಪಿಸ್ಕೊಂತಿರೋದು. ಅದು ನನ್ನ ಸ್ವಂತ ಅಂತ. ನಿನ್ನೆ ನಾನು ಹೋಗ್ತಾ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಮೀಟಿಂಗ್ ಇತ್ತು ಹೋಗ್ತಾ ಇದ್ದೆ. ನಮ್ಮ ಹಾಸ್ಟೆಲ್ ಮಕ್ಕಳು ಮತ್ತೆ ಇದೇ ಕಾಲೇಜು ಮಕ್ಕಳು ಅರಸಾಳು ರೈಲ್ವೆ ಸ್ಟೇಷನ್ಸ್ ಅಲ್ಲಿ ತಿರುಗಾಡ್ತಾ ಇದ್ರು ಒಂದು 5-6 ಜನ. ನಾನು ಆಕ್ಚುಲಿ ಕಾರ್ ನಿಲ್ಸಿ ಆಕ್ಚುಲಿ ಅವ್ರನ್ನ ತಡೆದು ಮಾತಾಡ್ಬೇಕು ಅಂತ ಅನ್ಕೊಂಡೆ, ಮತ್ತೆ ಬೇಡ, ಒಂದು ಸರಿ ವಾಶ್ ಮಾಡಿದೀವಿ, ಇನ್ನೊಂದ್ಸರಿ ವಾಶ್ ಮಾಡಿ ಕರೆದು ಸಪರೇಟ್ ಆಗಿ ವಾಶ್ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ. ಹಾಗಾಗಿ ಅಂತ ಜೀವನಗಳನ್ನ, ಅದು ತಾತ್ಕಾಲಿಕ ಜೀವನ, ಅದು ನಿಮಗೆ ಕಂಟಿನ್ಯೂ ಆಗೋದಿಲ್ಲ, ನಿಮ್ಮ ಜೀವನ ಸ್ಪಾಯಿಲ್ ಆಗ್ತದೆ. ದಯವಿಟ್ಟು ಇಷ್ಟು ದೂರ ಬಂದಿದ್ದೀರಾ, ಎಜುಕೇಶನ್ ಡಿಗ್ರಿವರೆಗೆ ಬಂದಿದ್ದೀರಾ, ಮುಂದೆ ಈ ನಿಮ್ಮ ಜೀವನದ ಅಂತಿಮ ಘಟ್ಟ. ನನ್ನ ಪ್ರಕಾರ ಡಿಗ್ರಿ ಮುಗಿಸ್ಕೊಂಡ್ಮೇಲೆ ನಿಮ್ಗೆ ಆಪರ್ಚುನಿಟಿಗಳು ಬಹಳಷ್ಟಿವೆ. B.Ed ಮಾಡ್ಕೊಂಡ್ರೆ ನಮ್ಮ ಇಲಾಖೆಯಲ್ಲೇ ವಾರ್ಡನ್ ಪೋಸ್ಟ್ಗಳಿಗೆ ಹೆಚ್ಚು ವಾರ್ಡನ್ಗಳನ್ನ ಪೋಸ್ಟ್ಗಳನ್ನ ಕಾಲ್ ಮಾಡ್ತಾರೆ. ಒಳ್ಳೊಳ್ಳೆ ಮಾರ್ಕ್ಸ್ ಮಾಡಿದ್ರೆ ನಿಮಗೆ ಒಳ್ಳೊಳ್ಳೆ ಕೋಚಿಂಗ್ ಸೆಂಟರ್ಗಳಲ್ಲಿ ನೀವು ಟ್ರೈನಿಂಗ್ ತಗೊಂಡ್ರೆ ಒಳ್ಳೊಳ್ಳೆ ಉದ್ಯೋಗಗಳಿಗೆ ಹೋಗ್ಬೋದು. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟು ನಿಮ್ಮ ಜೀವನ ರೂಪಿಸ್ಕೊಳ್ಳಿ.